ಫೋನ್ ಮಾಡ್ತಾರೆ, ಹೇಳಿ ಹೇಳ್ತಾ ಇದ್ದಾರೆ, ಬಲ ಮಾಡಬೇಕು, ಬೆಂಬಲ ಜಾಸ್ತಿ ಸಂಘಟನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬರುತ್ತೆ, ನಿನ್ನ ಅಭ್ಯರ್ಥಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಯಾಕೆ ಮಾತಾಡಕ್ ಹೋಗಲ್ಲ? ಬೇರೆ ಪಕ್ಷದ ವಿಚಾರ ಬೇಡ. ಅವ್ರವ್ರ ಪಕ್ಷದ ಅವರ ಅಭ್ಯರ್ಥಿ ಅಂತ ಹೇಳ್ಕೊಂಡವ್ರೆ. ನಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಾವು ಸ್ಪರ್ಧೆ ಮಾಡೋ ಖಚಿತ ಅಂತ ಹೇಳಕ್ಕೆ ಇಷ್ಟಪಟ್ಟು, ಯಾರು ಗೊಂದಲ ಬೇಡ. ನಮ್ಮ ಕಾರ್ಯಕರ್ತರುಗಳಲ್ಲಿ ಇರ್ತಕ್ಕಂಥ ಮಾಧ್ಯಮದಲ್ಲಿ ಗೊಂದಲ ಬೇಡ. ನಾನಂತೂ ಅಭ್ಯರ್ಥಿ ಆಗೋದು ಖಚಿತ, 100ಕ್ಕೆ 100 ಭಾಗ ಅಭ್ಯರ್ಥಿ ಆಗ್ತೀನಿ. ಏನ್ NDAದಲ್ಲಿ ಕೊಡ್ತೀನಿ ಅಂತ ಅಲ್ಲೂ ಸಹಿತ NDAದಲ್ಲೂ ಕೊಟ್ಟರು ಸಹಿತ ನಾನು ಅಭ್ಯರ್ಥಿ ಆಗಿ ಆಗ್ತೀನಿ. NDA ಇವತ್ತೇನಿದೆ, ಸಮ್ಮಿಶ್ರ ಸರ್ಕಾರ ಬರ್ಬೋದು ಮುಂದೆ ಅಂತ ಹೇಳ್ತಾರೆ, ಬಂದು ಪರವಾಗಿಲ್ಲ, ನಾನಂತೂ ಅಭ್ಯರ್ಥಿ, NDA ಸಹಿತ ಅಭ್ಯರ್ಥಿ ನಾನು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ನನಗೆ ಕೇಂದ್ರ ಸಚಿವರುಗಳು ಇರ್ತಕ್ಕಂಥ ಹೈಕಮಾಂಡ್ ಸಹಿತ ನನಗೆ ಹೇಳಿದೆ, ಹಿಂದೂ ಸಮಾವೇಶ ಮಾಡ್ತಾ ಇದ್ದೀವಿ. ಅದೇ ತರ ಒಂದು ಸಂಘಟನೆ ಎಲ್ಲೂ ಕಮ್ಮಿ ಆಗಿಲ್ಲ. ಈಗಾಗಲೇ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, ಎಲ್ಲ ಬರುತ್ತೆ. ಹತ್ತಕ್ಕೂ ಸತಿ ಸಂಘಟನೆ ಮಾಡಿ ಪಕ್ಷಕ್ಕೆ ಬಲ ತುಂಬಿ ಅಂತ ಹೇಳಿದಾಗ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಅಭ್ಯರ್ಥಿ ಆಗೋದು ತುರುವೇಕೆರೆ ತಾಲೂಕಲ್ಲಿ 100ಕ್ಕೆ 100 ಭಾಗ ಖಚಿತ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಮಾಧ್ಯಮದ ಮಿತ್ರರನ್ನ ಕರೆದು ಇವತ್ತು ನಾನು ತಮ್ಮ ಮುಂದೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬೇರೆ ಇದ್ರೆ ಕೇಳಾಗಿದ್ರೆ ಕೇಳ್ಬೋದು ತಾವು.
ಅಲ್ಲ ಸರ್,
ಸಿಟ್ಟಿಂಗ್ MLA ಕೊಡ್ತೀನಿ ಅಂತಾರಲ್ಲ.
ಈಗ ಸಿಟ್ಟಿಂಗ್ MLAಗೆ JDS ಬರುತ್ತೆ ಅಂತಾರೆ. ಅಂತ ಪರಿಸ್ಥಿತಿ ಬಂದ್ರೆ NDA ಇದ್ರೆ
ಸರ್, ಅವರ ಪರಿಸ್ಥಿತಿ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾ ಇರೋದೇನೋ ಅವ್ರ ಪರಿಸ್ಥಿತಿ ಅವ್ರು ಹೇಳ್ತಾರೆ.
ಕೋಲಾರದಲ್ಲಿ ಮುನ್ಸ್ವಾಮಿ ಇದ್ರು, MP ಅವರು, ಸಿಟ್ಟಿಂಗ್ MP ಇದ್ರು, ಚೇಂಜ್ ಮಾಡ್ಕೊಡ್ಲಿಲ್ರ? ಸೊ ಹಾಗಾಗಿ ಚೇಂಜ್ ಮಾಡ್ಕೊಡೋ ಅವಕಾಶಗಳು ಬೇಜಾನಿದೆ.
ಈಗ ನನ್ನ ಸ್ನೇಹಿತರು ಹೇಳಿದಾಗೆ ಕೋಲಾರದಲ್ಲಿ ಚೇಂಜ್ ಮಾಡಿದ್ರು. ನಾವು ಅದೇ ಹೇಳ್ತಾ ಇಲ್ಲ. ನಮ್ಮ ಪಕ್ಷ ನಮಗೂ ಸಹಿತ ನಮ್ಮ ಪಕ್ಷದ ಇರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ಪಕ್ಷದ ಹೈಕಮಾಂಡು, ಸೊ ಏನು ಇವತ್ತು NDA ಅಭ್ಯರ್ಥಿಯಾಗಿ ನೀನೇ ನಿಂತ್ಕೋಬೇಕು ಅಂತ ನನಗೆ ಹೇಳಿದ್ದಾರೆ.
NDA ಅಭ್ಯರ್ಥಿ.
NDA ಅಭ್ಯರ್ಥಿ ಅಂದ್ರೆ ನೀನೇ ಅಭ್ಯರ್ಥಿ ಆಗ್ತೀಯ ಅಂತ ಹೇಳಿದ್ದಾರೆ. ಅದು ನಮ್ಗೆ ಹೇಳುತ್ತೆ ವಿಶ್ವಾಸ, ನಾನು ಹೇಳ್ಬೇಕು ಸರ್, ಹೇಳೋದಕ್ಕೆ ಇಷ್ಟಪಡ್ತೀನಿ.
NDA JDS ticket ಕೊಟ್ರೆ, JDS NDA ತರ ಆಗಿ.
ಸರ್, JDS ಅವ್ರು NDA ಪರ JDS ಹೋದಿದ್ರು ನೋಡಲ್ಲ, ಒಟ್ಟೆ ಟಿಕೆಟ್ ಕೊಟ್ರೆ ಯಾವ ನಮ್ಗೆ NDA ಅಭ್ಯರ್ಥಿಯಾಗಿ ನಿಂತ್ಕೋದ್ರೆ ನಿಂತ್ಕೋತೀವಿ.
ಸರ್, NDA ಅಭ್ಯರ್ಥಿ ಬೇರೆಯವ್ರಿಗೆ ಕೊಟ್ಟರೆ, ಕೃಷ್ಣಪ್ಪನವ್ರಿಗೆ ಕೊಟ್ಟರೆ.
ಇಲ್ಲಿ Sir, ಅವ್ರ ಪಕ್ಷದವರು ಕೃಷ್ಣ.
NDA. ಅಲ್ಲ, ಪಕ್ಷ ಅಲ್ಲ ಸರ್, NDA ಎರಡು, BJP JDS ಎರಡು ಮೈತ್ರಿ ನೀವು. ಆದ್ರೆ ಮೈತ್ರಿ ಟಿಕೆಟ್ ಅಂತ ಅಂದ್ಬಿಟ್ಟು ಅವ್ರು ಹಾಲಿ MLA ಇದ್ದಾರೆ ಅಂತ ಅವ್ರಿಗೆ ಟಿಕೆಟ್ ಕೊಟ್ರೆ ನಿಮ್
ಸರ್, ನಾವು ಟ್ರೈ ಮಾಡ್ತೀವಿ ಸರ್, ನಾವು ಬಿಡ್ತೀವ?
ಅಲ್ಲ, ಕೊಟ್ರೆ ನಿಮ್ಗೆ
ಕೊಟ್ಟೆ ನೋಡೋಣ, ಕೊಟ್ಟೆ ನೋಡೋಣ. ಕೊಡೋಕ್ಕಿಂತ ಮುಂಚೆ ನಾವೇ ಇದು ಮಾಡೋಣ.
ಸರ್, ಈಗಾಗಲೇ ದೇವೇಗೌಡರು ಗ್ರಾಮ ಪಂಚಾಯತಿ ಸ್ಥಳೀಯ ಚುನಾವಣೆಗೆ ಮೈತ್ರಿ ಇಲ್ಲ ಅಂತ ಹೇಳಿದ್ದಾರೆ. ಮುಂದೆ ಕೂಡ ಮೈತ್ರಿ ಆಗ್ತೀವಿ ಅಂತ ಹೇಳಿ ನೀವ್ ಹೆಂಗ್ ಅನ್ಕೊಂತೀರಾ?
ಸರ್, ನಾವು ಮೈತ್ರಿ ಆಯ್ತಂತ ಹೇಳ್ತಾನೆ ಇಲ್ಲ, ಮೈತ್ರಿ ಆಯ್ತದೆ, ಇದಾಯ್ತದೆ ಅಂತ.
NDA ಅಭ್ಯರ್ಥಿ ಅಂದ್ರೆ ನಾನೇ ಅಭ್ಯರ್ಥಿ ಅಂತೀರಾ, ನಿಮ್ ಮೈತ್ರಿ ಉಳಿಸ್ಕೊಂತೀರಾ ಅನ್ನೋದು ಯಾವ ಗ್ಯಾರಂಟಿ? ಈಗಾಗಲೇ ಸ್ಥಳೀಯ ಚುನಾವಣೆಗೆ ದೇವೇಗೌಡರು ಇಲ್ಲ ಅಂತ ಹೇಳಿದಾರಲ್ಲ.
ಸರ್, ಹೇಳಿದ್ದಾರೆ. ನಾವು ಬರೀ NDA ಅಭ್ಯರ್ಥಿ ಅಂತ ಕಾಂಗ್ರೆಸ್ ಅಂತ ಅವ್ರು ದುಡ್ಡು ಕೊಟ್ರೆ ನಮ್ಮ ಕೃಷ್ಣಪ್ಪ ಕೆಲಸ ಮಾಡ್ತಾರೆ. ದುಡ್ಡೇ ಇಲ್ವಲ್ಲ, ಒಂದು ಇಡೀ ಮಣ್ಣಾಗಕ್ಕೂ ಸಹ ದುಡ್ಡು ಕೊಟ್ಟಿಲ್ಲ ಅವ್ರು.
ಮೈತ್ರಿ ಸಮರ್ಥನೆನಾ ಸರ್?
ಆ?
ಮೈತ್ರಿ ಸಮರ್ಥನೆನಾ ಸರ್? ಮೈತ್ರಿ ಸಮರ್ಥನೆನಾ ಸರ್?
ಮೈತ್ರಿ ಸಮರ್ಥನೆ ಮಾಡ್ಕೋಬೇಕಲ್ಲ.
ಸಮರ್ಥನೆನಾ ಸರ್?
ಮೈತ್ರಿಯಿಂದ
ಮೊನ್ನೆ ಕೃಷ್ಣಪ್ಪ ಅವರು ಒಂದು ಮಾತು ಹೇಳಿದ್ರು ಕಾರ್ಯಕರ್ತರ ಸಭೆಯಲ್ಲಿ, ಮಸಾಲಾ ಜಯರಾಮ್ ಅವರು JDS ಬರೋ ಚಾನ್ಸಸ್ ಐತೆ ಅಂತ.
ಹಂಗಾರೆ ಅವ್ರಿಗೆ ಗೊತ್ತೇ ಇರ್ಬೇಕು ನಾನು ಟಿಕೆಟ್ ಕೊಡ್ತಾರೆ ಅಂತ ಹೇಳಿ. ಅವ್ರಿಗೆ ನನಗೆ ಟಿಕೆಟ್ ಕೊಡ್ತಾರೆ ಅಂತ ಇರ್ಬೇಕು. ಅವರು ಪ್ಲಸ್ ನನ್ನ ನಿಲ್ಸಿ ಗೆಲ್ಸ್ಕೊಬೋದು ಕೃಷ್ಣಪ್ಪ ಹಂಗಾರೆ. ನಾವು ಕೃಷ್ಣಪ್ಪ ವಿಚಾರ ಮಾತಾಡಕ್ಕೆ ಬೇಡ, ಯಾಕಂದ್ರೆ ಅವರೇ ಹೇಳಿರ್ಬೇಕು, ನೀವು ಕೇಳಬೇಕು ಅಂತ ಇದ್ರಿ. ಕೃಷ್ಣಪ್ಪ ನನ್ನ ನಿಂತು ಗೆಲ್ಸ್ಕೊಬೋದು ಅನ್ಸುತ್ತೆ.
ಅವರೇ ಲಾಸ್ಟ್ ಚುನಾವಣೆ ಅಂತ ಹೇಳಿದ್ರಲ್ಲ ಅವ್ರಿಗೆ ಹೋದ್ ಸರಿನೇ ನಿಂತ್ಕೊಂಬೇಕಾದ್ರೆ.
ಅಲ್ಲ, ಅವರು ನೀವು ಟಿಕೆಟ್ ಆಕಾಂಕ್ಷಿಗಳಿದ್ರಲ್ಲಿ
ಅದಕ್ಕೆ ಲಾಸ್ಟ್
ಸರ್, ನಾನು NDA ticket ಆಕಾಂಕ್ಷಿ, NDA ಅಭ್ಯರ್ಥಿ, NDA ticket ಆಕಾಂಕ್ಷಿ ನಾನು ಸಹಿತ, ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಆಕಾಂಕ್ಷಿ ನಾನು ಸಹಿತ, NDA ಅಭ್ಯರ್ಥಿ ನಾನು ಸಹಿತ.
BJP ಅವ್ರ ಜೊತೆ
ಸರ್, ಜಯರಾಮ್ಗೆ ಅಂತ ಸ್ಪಷ್ಟ.
ಹ್ಞೂ ಸರ್, ಹೌದು. ನಾನು ಅವ್ರಿಗೆ ನಮ್ಗೆ ಅವ್ರ ಇರ್ತಾರೆ. ಈಗ ನಾನು ಸೋತಿದ್ದೆ, ಅವ್ರು ಗೆದ್ದ. ನಾನು 60,000 ಓಟ್, ನಾನು ಹೋರಾಟ ಮಾಡ್ಲೇಬೇಕಲ್ಲ. ನಾನು ticket try NDA ticket try ಮಾಡ್ಲೇಬೇಕಲ್ಲ. ನಾನುವೇ ನಮ್ಮ ಪಕ್ಷದಲ್ಲಿ ಮಾಡ್ಲೇಬೇಕಲ್ವಾ?
ಬಿಜೆಪಿ ಆಗ್ತಿಲ್ಲ ಸರ್. ಬಿಜೆಪಿ ಆಗ್ತೀರಾ, JDS ಆಗ್ತಾರೆ, ಎರಡು ಸೇರಿ.
ಸರ್, ಮುಂದಿನ ದಿನಗಳಲ್ಲಿ ಸಮೀಕ್ಷೆ ಮಾಡ್ತಾರೆ. ಯಾರ ಕೆಲಸ ಏನ್ ಮಾಡಿದಾರೆ, ಏನ್ ಮಾಡ್ತಾರೆ, ಏನ್ ಮಾಡ್ಬೇಕು ಅಂತ ಸಮೀಕ್ಷೆ ಮಾಡ್ತಾರೆ. ಯಾವ ವಿಚಾರ ಕೊಡ್ಬೇಕು ಅಂತ ಅವರು ಸರ್ಕಾರದಲ್ಲಿ ಸುಮ್ಮನೆ ಕೂತ್ಕೋತಾರ? NDA ಅಲ್ಲಿ ಸಮೀಕ್ಷೆ ಮಾಡಿ ಕೊಡ್ತಾರೆ. ಯಾರಿಗೆ ಕೊಡ್ಬೇಕು ನಿರ್ಣಯ ಕೇಂದ್ರದಲ್ಲಿ ಮಾಡ್ತಾರೆ. ಸಮನ್ವಯ ಸಮಿತಿ ಇರ್ತಾರೆ, ಕೊಡ್ತಾರೆ, ಏನೋ ಮಾಡ್ತಾರೆ. ಅವಾಗ ಆದ್ರೂ ನಾವೇನ್ ಹೋರಾಟ ಮಾಡಿ, ನಾವು ಹೋರಾಟ ಮಾಡಿ ಟಿಕೆಟ್ ತರ್ತೀನಿ.
ನಾನು ಸಹಿತ ಒಂದು 5 ವರ್ಷ ಶಾಸಕರಾದ 2 ಸಲ ಗೆದ್ದಿದ್ದೀನಿ, 2 ಸಲ ಸೋತಿ ಸಹ ಗೆದ್ದ. ನಾನು 20 ವರ್ಷ ಆಯ್ತು ಅಲ್ಲಿ ತುರುವೇಕೆರೆ ಬಂದು. ನಂಗೂ ಸಹಿತ ಆಡಳಿತ ಇಡ್ತಾ ಇಲ್ವಾ? ಮಾಡಿದ ಆಡಳಿತನ ಎಲ್ಲ ಒಳ್ಳೊಳ್ಳೆ ಆಡಳಿತ ಮಾಡಿದಿಲ್ಲ, ಒಳ್ಳೊಳ್ಳೆ ರಸ್ತೆ ಕಾಮಗಾರಿ ಮಾಡಿದಿಲ್ಲ, ಒಳ್ಳೊಳ್ಳೆ ಸಿಸಿ ರಸ್ತೆ ಮಾಡಿದಿನಲ್ಲ, ಒಳ್ಳೊಳ್ಳೆ ನೀರಾವರಿ ಯೋಜನೆ ಮಾಡಿದ್ದೀನಲ್ವಾ, ಒಳ್ಳೊಳ್ಳೆ ಸ್ಕೂಲ್ ಕಟ್ಟಿದ್ದೀನಲ್ವಾ, ಕೋವಿಡ್ ಟೈಮಲ್ಲಿ ಎಲ್ಲರೂ ಸಹಕಾರ ಮಾಡಿದೀನಲ್ವಾ, ಏನ್ ಮಾಡಿಲ್ಲ, ಎಲ್ಲಾನು ಮಾಡಿದ್ದೀನಿ ನಾನು. ಹೇಳ್ತಾರೆ ಹೇಳ್ತೀನಿ, ನಮ್ಮ ಕಾರ್ಯಕರ್ತರು ಸಹಕಾರ ಕೊಟ್ರು, ಎಲ್ಲ ಒಂದ್ ಸ್ವಲ್ಪ ಹತಾಶ ಆಯ್ತು, ಏನು ಮಾಡಕ್ಕಲ್ಲ ಈ ಪರಿಸ್ಥಿತಿ ಇದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ NDA ಅಭ್ಯರ್ಥಿನೂ ಸಹಿತ ನಾನೇ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ನಾನೇ. ಹಾಗೆ ಕೃಷ್ಣಪ್ಪ JDS ಬಂದು ಅವರೇನಾರ ಮಾತಕ್ಕಂದ್ರೆ JDS ticket ಕೊಡಿಸಿ ನಾನು ಅವ್ರು ಹೋಗಿ ರೆಡಿ ಇದ್ದೀನಿ. ಕೃಷ್ಣಪ್ಪ ಹೇಳಿದ್ರ ಬರ್ತಾ JDS ಅಂತ.
ಅಲ್ಲಿ JDS ಹೋಗಿ ರೆಡಿ ಇದ್ದಾರೆ ಸರ್.
ಅಲ್ಲ, ಅವ್ರು ಕರೆದಾರಲ್ಲ ಈಗ ನನ್ನ.
JDS ಅಂದ್ರೆ
ಕೃಷ್ಣಪ್ಪ ಕರೆದಾರಲ್ಲ ನಿನ್ನೆ.
ಮೈತ್ರಿ JDS.
ಮೈತ್ರಿ JDS Krishnappa ಕರೆದಾರಲ್ಲ ಈಗ.
ಈಗ ಇಂಟೆಲಿಜೆನ್ಸಿ ಗೆಲ್ಲೋ ಅಭ್ಯರ್ಥಿ ಯಾರು ಅಂತ ಚೆಕ್ ಮಾಡ್ತಾರಲ್ಲ ಅವರು ಒಂದು ಅವರು.
ಇಲ್ಲ, ಅವ್ರ ತಲೆ ಸ್ಟೇಟ್ಮೆಂಟ್ ಮಾಡ್ತಾರೆ ಎದುರ್ಕೊಂಡು ಎದುರ್ಕೊಂಡು. ನಾನೇನ್ ಮಾಡ್ಲಿ, ನನ್ನ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿ ಯಾವ ಗೊಂದಲ ಇಲ್ಲ. ಇಷ್ಟು ಜನ ಕಾರ್ಯಕರ್ತರು ಬಂದ ಲೀಡರ್ಗಳು ಪ್ರಮುಖವಾದವ್ರು ಕರೆದಿದ್ದೀವಿ ಇಲ್ಲಿ. ಯಾರು ಒಂದು ಗೊಂದಲ ಇಲ್ಲ ನಮ್ಮಲ್ಲಿ. ಯಾವ ಗೊಂದಲ ಇದೆ? ನಾನು ಅಭ್ಯರ್ಥಿ ಹೇಳ್ಕೊಂಡವ್ರು ನಮ್ಮಲ್ಲಿ ಅವ್ರ ಗೊಂದಲ ಇದೆ. ಹೌದು, ನಾವು ಕೇಳಿ ಸರ್, ನಮ್ದು ಶಿಸ್ತಿನ ಪಕ್ಷ, ನಮ್ಮ ಶಿಸ್ತಿನ ಪಕ್ಷ, ನಮ್ಮ ಶಿಸ್ತಿನ ಪಕ್ಷ.
ಇರೋದು ಗೊಂದಲ.
ನಾವು ಹೇಳೋದು 2.5 ವರ್ಷ ಆಯ್ತಲ್ಲ ಇನ್ನೂ, ಯಾಕೆ ಈಗಲೇ ಹಿಂಗೆಲ್ಲ ಆತರ ಮಾಡ್ತಾರಲ್ಲ?
ನಾವಿಲ್ಲ ಸರ್, ನಮ್ದು ಆಗ್ತಾ ಇಲ್ಲ ನಮ್ಗೆ ನಮ್ಮಲ್ಲಿ.
ದಳದಲ್ಲಿ ಇರತಕ್ಕಂತ ಗೊಂದಲ ಈ ಇಷ್ಟಕ್ಕೆಲ್ಲ ಕಾರಣ ಆಗಿರೋದು. ಅವ್ರ ಗೊಂದಲ ಇಲ್ಲ.
ಅವ್ರನ್ನ ಕೇಳ್ಬೇಕಾಯ್ತು ನೀವು. ಕೃಷ್ಣಪ್ಪನ ಕೇಳ್ಬೇಕು ನೀವು. ಅಧಿಕಾರದಾಗಿದ್ದೆ ಅವರೇ ಸ್ಟೇಟ್ಮೆಂಟ್ ಕೊಡುವಾಗ ನಾವು ಸುಮ್ಮನೆ ಮತ್ತೆ ಇರೋರು ಯಾಕೆ ಕೊಡಬಾರ್ದು ಹೇಳಿ?
ಐತೆ. ಏನು ರಾಜ್ಯದಲ್ಲಿ ನಡೀತಾ ಇರೋ ವಿದ್ಯಮಾನಗಳ ಬಗ್ಗೆ, ಕೇಂದ್ರದಲ್ಲಿ ನಡೀತಾ.